ಅಲ್ಲ, ಈರಿಗೆ ಹೇಳನ್ ನೋಡ, ಲಗುನ ಹೋಗೋಣ ಅಂತ ಹೇಳಿ. ಎಷ್ಟೊತ್ತಾತ ಹೊತ್ತ ನೋಡ್ದೆ ಒಂದಿಟ್ಟು ಕೂಲಿ ಆಳೆಲ್ಲ ಹೋದುವ. ತೀರ ಇಷ್ಟೊತ್ತಾದ್ರೂ ಬರ್ಬಾರ್ದ ನೀಕಿ? ಅರ್ಧ ದಾರಿ ಬಂದ್ವಿ ನೋಡಿ, ಎಲ್ಲೆಲ್ಲ ಕಾಣುವಲ್ಲ ಹಿಂದಿನ್ನು. ಆಕಿದು ಮುಗಿಯಂಗಿಲ್ ಬಿಡವ ಜಯಮ್ಮ. ಆಕಿ ಎಲ್ಲ ಮನೆ ಅಂದ್ ಮಾಡಿಟ್ಟು, ಒಲಿ ಸಾರಿಸಿ, ಬಾಂಡೆ ತಿಕ್ಕಿ, ಸಂಜೆ ಕಸ ಹೊಡೆದ ಬರ್ತಾಳಕಿ. ಆಕಿ ಹಿಂಗ, ಹಿಂಗಾಗಿ ಯಾರ್ ಹೊಲಕ್ಕೆ ಹೋಗ್ಕೊಂಡು ಎಲ್ಲಾರ್ ಕಡೆ ಬೇಸ್ಕೊಂತಾಳ ನೋಡಕಿ. ಅಲ್ಲ, ತುಸು ಹೊತ್ತಾತ, ಕಂಡಬಟ್ಟಿ ಹೊತ್ತಾತ, ಲಗು ಲಗು ಬರಾಕ ಏನಿಕಿಗೆ? ಅಲ್ಲಿ ಕಾಣ್ತಾಳಲ್ಲ, ಹೌದನ ಆಕಿ? ಅಲ್ಲ, ಏ ನೋಡ ಒಂದಿಟ್ಟು ಬಸಣ್ಣಿ, ಹೌದೇನ ಆಕಿ?
ಹೌದ್ ನಡಿಬೆ, ಬರಾಕತ್ತಾಳ ನಡ್ರಿ, ನಾವು ಮುಂದೆ ಹೋಗೋಣ, ಬರ್ತಾಳ ನಡಿ ಆಕಿ ಹಿಂದ.
ಅತ್ತಿಯಾರ,
ಇದು ರೀ, ಇದು ರೊಟ್ಟಿ ಗಂಟೆ ಇಲ್ಲೇ ಬೇವಿನ ಗಿಡದ ಬುಡಕ್ಕೆ ಇಡ್ತಾನ ತಗೋರಿ. ಹಿಂದಗಡೆ ಬಂದು ಇಲ್ಲೇ ಊಟ ಮಾಡಕ್ ಬರ್ತೈತಿ ಹೆಂಗಂದ್ರು. ಮತ್ತ ಅಲ್ಲಿ ಮಟ್ಟ ಯಾಕೆ ಒಯ್ದಿದ್ದನ್ ಸುಳ್ಳ?
ಇಲ್ಲೇ ಇಡ್ತೀಯಾ? ಅಲ್ಲೇವಾ, ಮತ್ತ ಕಾಗಿ ಪಾಗಿ ತಗೊಂಡು ಹೋದ್ರ ನೋಡು, ಉಪವಾಸ ಕುಂದ್ರದಾಗಿತ್ತು ಹೊಲ್ದಾಗ. ಕಾಯಿ ಒಂದ್ ಬಾಳ ಅದಾವು. ನೋಡು, ಹುಷಾರ್ ನೋಡು, ನೋಡ್ಕೊಂತಿರ್ಬೇಕು ನೋಡು. ಮತ್ತ ನಾವು ಹೊರೆ ಮಾಡೋ ಕಡೆ ಲಕ್ಷ್ಯ ಕೊಟ್ಟಿವಿ ಅಂದ್ರೆ ಇಲ್ಲೇ ಬುತ್ತಿ ಗಂಟು ತಗೊಂಡ್ ಹೋದ್ರೆ ಏನ್ ಮಾಡ್ತಿದ್ದಿ?
ಇಲ್ಲಿ ತೋರೈತೆ, ನೋಡಕ್ ಬರ್ತೈತಿ, ಇಲ್ಲೇ ಇರ್ತೇನ್ರಿ. ಮತ್ತೆ ಇದನ್ನೆಲ್ಲ ಅಲ್ಲೇ ಮ್ಯಾರಿ ಹತ್ಬೇಕಿನ್ನ, ಅಲ್ಲಿ ಮಟ್ಟ ಎಲ್ಲಿ ಹೊತ್ಕೊಂಡು ಹೋಗಕ್ ಹೋಗ್ಲಿ?
ನೀರಿನ ಕೊಡ ಒಂದ್ ಇಲ್ಲೇ ತಂದಿಟ್ಕೋಬೇಕಾಗಿತ್ತ ಏನ್? ಮತ್ ನೀರಾಡ್ಸಾದ್ರ ಕುಡಿಯಾಕ ಅಲ್ಲಿ ಹೋಗ್ಬೇಕಾ ಇನ್ನ? ಸುಬ್ಬಮ್ಮನ ಬರ್ತಾನಂತ ಹೇಳಿತ್ತು, ಪಾಪ ನಾನು ಕರೀಲಿಲ್ವಾ. ತಂಡಿ ಒಂದು ಜಗ್ಗ ಆಕತ್ತೆ ಹೊಲ್ದಾಗ, ಮತ್ ಹಿಂದಾಗಡೆ ಕೆಟ್ಟ ಗಾಳಿ ಬಂದು ಎದಕ್ ಬೇಕು ಬಿಡ ಅಂತೇಳಿ ಕರಿಯಾಕ ಹೋಗ್ಲಿಲ್ಲ ನಾನು.
ಅಯ್ಯ ಅಯ್ಯ, ಬಿಡ ಬೇ, ಆಕಿನೇನ್ ಕರ್ಕೊಂಡ್ ಬರ್ತೈತಿ?
ಅಲ್ಲ, ಮತ್ತ ನಡ್ಕೊಂತ ಕುಂತ್ಲಂದ್ರ ಹೊಲ್ದಾಗ, ಮೊದ್ಲ ವಯಸ್ಸಾಗೈತಿ, ಎದಕ್ ಬೇಕು ಬಿಡೇ ಆಕಿ. ನಾನು ಅದನ್ನ ಅಂದೆ, ಬ್ಯಾಡ್ ಬಿಡ್ಬೆ, ನಿನ್ಗೇನ್ ಮಾಡ್ತಿದ್ದಿ ಹೊಲ್ದಾಗ, ಅಲ್ಲೆಲ್ಲ ನೀಗ್ತತ್ತ ನಿನಗ ಹೊರೆ ಮಾಡಾಕ, ಸುಳ್ಳ ಎದಕ್ ಬರ್ತೀಯ ಅಂತಂದೆ. ಅಯ್ಯ ನೀ ಏನ್ ಕೂಲಿ ಕೊಡ್ಬೇಡ ಅಲ್ಲಿ ನನಗ, ಹಂಗ ಬರ್ತಾನಿ, ನನಗೂ ಹೊಲ್ದಾಗ ಉಣ್ಣಂಗಾಗೈತಿ ಅಂತ. ಪಾಪ ಹೋಲ್ ಬಿಡು, ಮತ್ತೇನ್ ಮಾಡೋದು, ನಾಳೆ ಕರ್ಕೊಂಬರಾಕ್ ಬರ್ತೈತ್ ಬಿಡು. ಒಂದಿಟ್ಟು ಇದು ಹತ್ತಕ್ರಿ ವಾ ಯವ್ವ, ಅಗಿ ಹಚ್ಚಿ ಮತ್ತ ಹೊಳ್ಳೊಳ್ಳಿ ಹಚ್ಚೋಂಗ್ ಮಾಡಕ್ ಹೋಗ್ಬೇಡ್ರಿ. ಹತ್ತಕ್ರಿ ಒಂದಿಟ್ಟು ಬೇಷಂಗ, ಮತ್ತ ಅವ್ ಇದು ಆಗ್ಬಿಡ್ತಾವ ಹಿಂದಾಡೆ. ಅಲ್ಲ ಇದಕ್ಕ ಏನ್ ಮಾಡತ್ತಿದ್ದಿ? ಎಷ್ಟೊತ್ತ ಲೇಟ್ ಮಾಡಿದೆಲ್ಲ ಯವ್ವ ನೀನು? ಕಂಡಪಟ್ಟಿ ಹೊತ್ತನ ನಿಂತೀವ ಅಲ್ಲೇ ಮ್ಯಾರಿ ಮೇಲೆ, ಲಗು ಲಗು ಬರವಲ್ಲ ನೀ ಒಬ್ಬಾಕಿ. ಅಯ್ಯ, ಇಲ್ಲಿ ಬಿಡ್ಬೇ ಜಯಮ್ಮ. ಅದು ಇದು ಯವ್ವ, ನನ್ನ ಮಗಳು ಗೆಳತ್ಯಾರ್ ಬಂದಿದ್ರವ ಇವತ್ತೇನ, ಅದೇನ ಯಾವ್ದ ಡೇ ಅಂತಲ್ಲ ಯವ್ವ, ಗೆಳತ್ಯಾರ್ ದಿನ ಅಂತೇನ ಇದು ಮಾಡತ್ತಾರಂತ. ಅದಕ್ಕ ಒಂದ್ ನಾಲ್ಕು ಹುಡುಗರು ಬಂದಿದ್ವ ಅವು. ಮತ್ತ ಅವಲಕ್ಕಿ ಹಚ್ಕೊಡಬೇವ ಒಂದಿಟ್ಟು ಚಲೋತ್ನಿಗೆ ಅಂತಂದಕಿ. ಮತ್ತ ಹಚ್ಕೊಂತ ನಿಂತ್ನಿ, ಚಾ ಮಾಡಿದೆ ಅವ್ರಿಗೆ. ಚಾ ಮಾಡಿ, ಹಂಗಾರೆ ಎಲ್ಲೇ ಗುಡಿಗೆ ಏನೋ ಹೊಂಟಿದ್ರಂತ ಇವತ್ತ, ಐತಾರ ಒಂದ್ ಐತೆಲ್ಲ ಸೂಟಿ ಐತಿ, ಹೊಕ್ಕೇವೆ ಅಂತಂದ್ರ. ಮತ್ ನಾನು ಹೊರಕ್ ಬಾರ ಯವ್ವ ಒಂದಿಟ್ಟು ಅಗಿ ಹಚ್ಚಕ, ಮತ್ತ ಇದು ಆಕತಿ ಅಂತಂದೆ ಆಕಿಗೆ. ಯವ್ವ, ಇವತ್ತೊಂದಿನ ಒಲ್ ತಗೋ, ನನಗೆ ಬ್ಯಾಸರ ಆಗೈತಿ ಅಂತಂದ್ಲ. ಆ ತಗೋ ಹಂಗಾರ, ಹೋಗ್ ಬರ್ರಿ ನೀವು, ನಾ ಹೊಲಕ್ಕೆ ಹೋಗ್ಕನಂತ ಹೇಳಿ ಅವಲಕ್ಕಿ ಹಚ್ಚಿ ಚಾ ಮಾಡ್ಕೊಟ್ಟು ಬಂದೆ ಅವ್ರಿಗೆ. ಹಿಂಗಾಗಿ ಹೊತ್ತಾತ್ವಿ ಅದು.
ಹೇಳ್ಬೇಕವ ನೀನು ಹಂಗಿದ್ರ. ಅಲ್ಲ, ಒಂದಿಟ್ಟು ಬಿಡುದೊಂದಿಟ್ಟು ಹೊತ್ತಾತಂದ್ರ ಹೊತ್ತಾತ್ ಹೊತ್ತಾತ್ ಅಂತಿದ್ದಿ. 6 ಗಂಟೆ ಮ್ಯಾಗ ಆತಂದ್ರ ಹೊಲ್ದಾಗ ನಿಂದ್ರೋದಿಲ್ಲ, ನಿಂದ್ರಿಸ್ಕೊಡುದಿಲ್ಲ ಎಲ್ಲಾರ್ನು. ಮತ್ ಈಗ ನೀ ಲೇಟ ಬರ್ತಿ ನೋಡು, ನಾವ್ ಹೆಂಗ್ ಇದು ಮಾಡ್ಬೇಕಿಲ್ಲ?
ಅಯ್ಯೋ ನಿರ್ಮಲ, ಏನಾತ್ ತಗೋರೇವ, ನಾ ಏನ್ ಸರ್ತೇಕ ಹೊತ್ತಾಗೆ ಬರ್ತಾನ? ಈ ಸಲ ಹೊತ್ತ ಬಂದನ್ ತಗೋ.
ಮೆಣಸಿನಗಿ ಚಲೋ ಅದ ನೋಡ್ಬೆ. ಬೀಜ ಎಲ್ಲಿ ತಂದು ಹಾಕಿದ್ರಿ?
ಆವ ಪರಿಮಳ, ಇದೇ ಯವ್ವ ಬೀಜನ ನಮ್ಮಪ್ಪ ಹೋದ ವರ್ಷ ತೆಗೆದಿಟ್ಟಿದ್ನ. ಇವ್ರು ನಮ್ಮ ಮನೆಯವರು ಹೋಗಿ ಇಸ್ಕೊಂಬಂದಾರ ಮೊನ್ನೆ, ಅದಕ್ಕ ಚಲೋ ಅದಾವ ಅವು. ಇವ್ರು ಎಲ್ಲಿ ನಮ್ಮ ಅತ್ತೆಯರು ಎಲ್ಲ ಹೋದ ವರ್ಷ ನಮ್ಮ ಎಲ್ಲ ಇದಾಗಿದ್ವಿಲ್ಲ, ಹುಳ ತಿಂದ ಮೆಣಸಿನ ಎಲ್ಲಿ ಇದನ್ನ ಆಗಿದ್ದಿಲ್ಲ. ಅದಕ್ಕ ನಮ್ಮ ಅಪ್ಪನ ಕಡೆ ಇಸ್ಕೊಂಬಂದಾರ ಬೀಜ, ಅದಕ್ಕ ಚಲೋ ಅದಾವು.
ಹ್ಞೂನವ್ವ, ಇವ್ರಪ್ಪ ಕೊಟ್ಟಾನ. ಈಕಿ ಏನ ಈ ಮೆಣಸಿನಾಗಿ ದೊಡ್ಡವಾಗಿ ಹಣ್ಣು ಹರಿದು ಆ ಖಾರ ಕೂಟಿ ತಿಂದು ಎಲ್ಲ ಆಗು ಮಟನು ಬರೇ ಇದನ್ನ ಹೇಳ್ತಾಳ ನೋಡಿನ. ಏನು ಕೊಡಬಾರ್ದು ಕೊಟ್ಬಿಟ್ಟಾನ. ಇದೊಂದ್ಸಲ ಇಸ್ಕೊಂಬಂದ ನನ್ನ ಮಗ. ಹೊಳ್ಳ ಬಳ ಬರೇ ತವ್ರ ಮನಿ ಸಡಗರ ನೋಡಿ ಇದಕ್ಕಂತೂ.
ಅತ್ತ್ಯಾರ, ನೀವು ನೋಡ್ರಿ, ನಿಮ್ಮ ಮನ್ಯಾಗ ತವ್ರ ಮನೆಯವ್ರ ಒಂದಿಟ್ಟು ಏನಾರು ಕೊಟ್ಟು ಕಳ್ಸಿದ್ರು ಅಂದ್ರ ಅದನ್ನ ಹೆಂಗ್ ಬಂಗಾರ ಮಾಡ್ದಂಗ್ ಮಾಡ್ತೀರಿಲ್ಲ? ಮತ್ತ ನಂದ್ ಹೇಳಿದ್ರೆ ಹಂಗ್ಯಾಕ್ ಮಾಡ್ತೀರಿ ಅತ್ತ್ಯಾರ ನೀವು? ಅಲ್ರಿ, ನಮ್ಮಪ್ಪ ಕೊಟ್ಟಿದ್ದೇನ್ ಸುಳ್ಳು ನರಿ ಮತ್ತ? ಅಲ್ರಿ, ಬೀಜ ಹೊರಗೆ ತಗೊಳಕ್ ಹೋದ್ರ ಮಾರಾಕ ಮತ್ತ ರೊಕ್ಕ ಹೋಗಿತ್ತಿಲ್ರಿ? ನಮ್ಮಪ್ಪ ಮತ್ತ ನನ್ ಸಂಬಂಧ ನೋಡಿ ಹಂಗ ಹೋಲ್ ಬಿಡ ಹಂಗಾರ ಅಂತೇಳಿ ನನ್ನ ಮಗಳ ಮನಿಗೆ ಏನ್ ಆಗ್ಬೇಕಾಗೈತೆ ಅಂತೇಳಿ ಕೊಟ್ಟು ಕಳ್ಸ್ಯಾನಿಲ್ರಿ. ಅದನ್ನ ಕೊಟ್ಟಿದ್ದನ್ ಕೊಟ್ಟಾನನ್ರಿ. ಹಂಗ್ಯಾಕ್ ಮಾಡ್ತೀರಿ ಅತ್ತ್ಯಾರ ನೀವು?
ಅಯ್ಯ, ನಾನ್ ಇಲ್ಲ ನನ್ನ ಈಗ ಕೊಟ್ಟಾರಂತ ಹೇಳಾತನ ನಾನು. ಅಲ್ಲ, ಅದನ್ನ ಯಾಕೆ ಈಗ ಹೇಳಾತಿ ನೀನು?
ಅಯ್ಯ, ಪರಿಮಳ ಕೇಳಿದ್ಲಲ್ರಿ, ಅದಕ್ಕೆ ಹೇಳಾತನ್ರಿ ನಾನು. ಅದ್ ಕೇಳಿಲ್ಲ ಅಂದ್ರೆ ನಾ ಏನು ಬೇಕ್ ಬೇಕಂತ ಹೇಳಾತನ್ರಿ? ಅಲ್ರಿ ಅತ್ತ್ಯಾರ, ನಿಮ್ ತವ್ರ ಮನೆಯವ್ರ ಏನಾರ ಒಂದಿಟ್ ಕೊಟ್ರಂದ್ರ ಎಲ್ಲ ಓಣಿ ಹಿಂಗಾಸ್ ಹಿಂಗ್ ಬರ್ತೀರಿ ನೀವು ಹೇಳ್ಕೋ ಅಂತ. ಅದೇ ನಮ್ಮ ಮನೆಗೆ ಏನಾರ ಕೊಟ್ರ ಹೇಳೋದಲ್ಲ, ಯಾರಿಗೂ ತೋರ್ಸಂಗಿಲ್ಲ ಸತೆ ನೀವು. ಹಂಗ್ಯಾಕದ ಬುದ್ಧಿ ನಿಮ್ದು?
ನಮ್ ತವ್ರ ಮನೆಯವ್ರು ಕೊಟ್ರೆ ನಾ ತೋರಿಸ್ಬಿಡ್ತೇನಿ. ನಿಂದು ನೀ ಎಲ್ಲ ಇನ್ನು ಕೊಡ್ಸಕ್ಕಿಂತ ಮುಂಚೆನೆ ಎಲ್ಲ ಹೇಳಿ ಬಂದಿರ್ತೀಯಲ್ಲ, ಹಿಂಗಾಸ್ ಹಿಂಗ್ ಬಂದಿರ್ತಿದಿ, ಮತ್ ನಾ ಏನ್ ಹೇಳಕ್ ಹೋಗ್ಲಿ?
ಅಯ್ಯ, ನಾ ಏನ್ ಯಾರಿಗೂ ಹಂಗೇನ್ ದೊಡ್ಡಸ್ತನ ಮಾಡಿ ಹೇಳಕ್ ಹೋಗಿಲ್ರಿಪ್ಪ. ನಾ ಏನ್ ದೊಡ್ಡಸ್ತನ ಮಾಡಕ್ ಹೋಗೋದೇ ಇಲ್ಲ. ಎದಕ್ ಬೇಕಾಗಿತ್ತು ನನಗ ಹೇಳೋದು? ಕೊಟ್ರೆ ನನ್ನ ಮ್ಯಾಗಿನ ಪ್ರೀತಿಗೆ ನಮ್ಮವ್ವ ನಮ್ಮಪ್ಪ ಏನಾರು ಕೊಟ್ಟಿರ್ತಾರ, ನಾ ಯಾಕೆ ಅದನ್ನೆಲ್ಲರಿಗೂ ಹೇಳಿ ತೋರ್ಸಕ್ ಹೋಗ್ಲಿ? ಹಂಗ ಇಟ್ಕೊಂಡಿರ್ತೇನ್ರಿ. ಆದ್ರೆ ನೀವು ನೋಡ್ರಿ ಹಂಗಲ್ಲ. ನಮ್ಮ ಮನೆಗೆ ಯಾರು ಏನಾರು ಕೊಟ್ರು ಒಟ್ಟ ಯಾರ ಮುಂದೆ ಏನು ಹೇಳೋದಿಲ್ಲ ನೀವು. ಆದ್ರೆ ನಿಮ್ದಾದ್ರ ಎಲ್ಲಾರ ಮುಂದೆ ಹೇಳ್ತಾರ ಎತ್ತರ. ಹಂಗ ಮಾಡ್ಬೇಡ್ರಿ ಅತ್ತಿ ನೀವು.
ಹ್ಮ್, ಆತ್ ತಗೋ, ನಿಂದ ಮ್ಯಾಲ ನಂದ ಕೆಳಗ ಆತನ. ಅಗಿ ಹಚ್ಚ ಮೊದಲಲ್ಲಿ. ಬಡ ಬಡ ಅಗಿ ಹಚ್ಚೋದು ಗೊತ್ತಿಲ್ಲ, ಇನ್ನು ಬಂದು ಒಂದ್ ತಾಸಾಗಿಲ್ಲ ನೋಡ, ಏನಾರ ಒಂದ್ ತಕ್ಕೊಂಡ್ ನಿಂತು ಬಿಡ್ತಾಳ ಹಂಗ.
ಹಲೋ, ಹಲೋ ರೀ ಮಾವ್ರ, ನಾನ್ ರೀ ನಿರ್ಮಲಾ ರೀ ಮಾವ್ರ. ಹಲೋ, ಹಲೋ ರೀ ಮಾವ್ರ, ಹೊರಗೆ ಬರ್ರಿ, ಹೊರಗೆ ಕೇಳಿಸುತ್ತಿ. ಹಲೋ ರೀ ಮಾವ್ರ, ನಾವು ಹೊಲ್ದಾಗ ಅದೇವ್ರಿ, ಇಲ್ಲೇ ಅಗಿ ಹಚ್ಚಕ್ ಬಂದಿದ್ದೀವ್ರಿ. ಅದ ಐತಲ್ರಿ, ಅತ್ತ್ಯಾರಿಗೆ ಜಗ್ಗ ತಂಡ ಹತ್ಬಿಟ್ಟತ್ರಿ ಪಾಪ. ಅದಕ್ಕ ಒಂದಿಟ್ಟು ಮಿರ್ಚಿ, ಚುಮಾರಿ, ಡಾಣಿ ಮತ್ತೆ ಚಾ ತಗೊಂಬರ್ಬೇಕಂತ ನೋಡ್ರಿ ಮಾವ್ರ. ಹಾ ರೀ, ಹಾ ರೀ ಮಾವ್ರ, ಹಾ ರೀ. ಲಗುನ ತಂಬರ್ರಿ ಮಾವ್ರ, ಲೇಟ್ ಮಾಡ್ಬೇಡ್ರಿ. ಸುಡು ಸುಡು ಒಂದ್ ಏಳೆಂಟು ಮಿರ್ಚಿ ಮತ್ತೆ ಸುಡು ಸುಡು ಚಾ ಕಿತ್ಲೆ ಹಾಕೊಂಬರ್ರಿ ಮಾವ್ರ, ಅಲ್ಲೇ ಹಾಕಿಸ್ಕೊಂಬರ್ರಿ ಚಾ ಅಂಗಡ್ಯಾಗ. ಹಾ ರೀ, ಹಾ ರೀ ಮಾವರ, ಅವ್ರ ಆಗಲೇ ಹಚ್ಚಂದಿದ್ರ ರೀ ಅವ್ರ, ನಾನು ನಿಮ್ಗೆ ಹಚ್ಚಲಿಲ್ಲ, ಈಗ ಹಚ್ಚೇನ್ರಿ. ಹಾ, ಲಘು ಬರ್ರಿ ಮಾವರ, ಲಘು ಬರ್ರಿ. ಹಾ ರೀ ಮಾವರ, ನೀವು ಬರ್ಮಟ ಕುಂತಿರ್ತಾರ ತಗೋರಿ ಇಲ್ಲೇ. ಹಂಗ ಒಂದಿಟ್ಟು ಅಡಿಕೆಲಿ ಕಾಚು ಬಡೆ ಸೊಪ್ಪ ಅಂತ ನೋಡ್ರಿ. ಅತ್ತೆರ ಮತ್ತೇನಾರು ಬೇಕು ನೋಡ್ರಿ? ಏನ್ ಬೇಡ ಅಂತ ತಗೋರಿ ಮಾವರ. ಹಾ ರೀ ಮಾವರ.
ಅಲ್ಲಲ್ಲೇ, ನಿನ್ಗೆ ಯಾವಾಗ ಹೇಳಿದ್ದೆ ನಾನು? ತಂಡ ಹತ್ತೈತಿ, ಮಿರ್ಚಿ ಬೇಕು, ಚಾ ಬೇಕಂತೇಳಿ? ಸುಳ್ಳು ಸುಳ್ಳು ಫೋನ್ ಯಾಕೆ ಹಚ್ಚಿದೆ ಅವಂಗ?
ಅಲ್ರಿ ಅತ್ತೆರ, ಅವತ್ ಕಸ ತುಂಬಾಕ ಚೆಲ್ಲಾಕ್ ಬಂದಿದ್ರಲ್ಲ, ಅವತ್ತ ನೀವು ಮಾವಾರ ಬಂದಿದ್ರಲ್ಲ, ಅವತ್ ಮಾವಾರ ನಿಮ್ಗೆ ಮಿರ್ಚಿ ತಂದು ಕೊಟ್ಟಿದ್ದಿಲ್ಲ? ಚಾ ಮಿರ್ಚಿ ಯಾರು ತಂದು ಕೊಟ್ಟಿದ್ರಿಲ್ರಿ ಅವ್ರು? ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ್ರಿ ಅತ್ತೆರ ನೀವು, ನಂಗೆ ಗೊತ್ತೈತ್ರಿ. ಅದಕ್ಕ ನಾನು ಇವತ್ತು ಹೇಳಿದೆ. ಹಂಗಾರೆ ಎಲ್ಲಾರು ಬಂದಾರ ತಡಿ ಹೊಲಕ್ಕ, ಪಾಪ ಅವ್ರಿಗೂ ಎಲ್ಲಾರ್ಗು ತಂಡ ಹತ್ತಿರ್ತೈತಿ, ಮತ್ತೆ ನನಗೂ ತಿನ್ನಂಗಾಗೈತ್ರಿ. ಈಗ ಏನಾರ ಮತ್ ಮನ್ಯಾಗಿದ್ರೆ ಅದನ್ನ ಇದನ್ನ ಬಾಡ್ಸ್ಕೊಂತ ಇರ್ತಿದ್ದೆ ನಾನು. ಈಗ ಹೊಲಕ್ ಬಂದಾನಿ, ನನಗೂ ತಿನ್ನಂಗಾಗೈತ್ರಿ. ಅದಕ್ಕ ನಿಮ್ಮ ಹೆಸರು ಹೇಳಿ ಹೇಳಿ ನೋಡ್ರಿ ಅತ್ತೆರ.
ಅಲ್ಲ, ನೀ ಹೊಲಕ್ ಹೊರೆ ಮಾಡಕ್ ಬಂದಿಯಾ, ತಿನ್ನಕ್ ಬಂದಿಯಾ?
ಯಾಡು ರೀ, ಈ ಕಡೆ ಹೊರೆನೂ ಮಾಡ್ತಾರೆ, ತಿನ್ರಿ.
ಈಗ ಬರ್ತಾರ ಮಾವಾರ ತಗೊಂಡ್, ಹೇಳನಲ್ರಿ ಅವ್ರಿಗೆ. ತೊಗೊಂಬರ್ತಾರ, ಈಗ ತಿಂದ ಹೊರೆ ಮಾಡೋಣಂತ್ರಿ. ಅಲ್ಲಿ ಮಟ ನೀವು ಮಾಡ್ರಿ. ಏ ಇರಕ್ಕ, ಪರಿಮಳ ಮಾಡ್ರಿ, ಹೊರೆ ಮಾಡ್ರಿ ನೀವು ಲಗು ಲಗು.
ಅಲ್ಲ, ನೀನ್ ತಿನ್ನಂಗಾದ್ರೆ ನನ್ನ ಹೆಸರು ಯಾಕೆ ಹೇಳ್ಬೇಕು ನೀನು? ನಿಂದ ಹೇಳಿ ತರ್ಸ್ಕೊಂಡ್ ತಿನ್ನು. ನನ್ನ ಹೆಸರು ಹೇಳ್ತಾಳ ನೋಡ, ಎಷ್ಟು ತಳಿಕಿ. ನಾ ಏನಾರು ಹೇಳಿದ್ನ್ಯಾ ನಿನಗ ಮಿರ್ಚಿ ಬೇಕಂತ ಹೇಳಿ?
ಅಯ್ಯ ತರ ಹೋಲ್ ಬಿಡ್ರಿ. ಮತ್ತ ಮಾವಾರಿಗೆ ನನಗಂತ ಹೇಳಿದ್ರೆ ಏನಾರ ಅನ್ಗಿಂದಾರ ಅಂತ ಹೇಳಿ ನಾನು ನಿಮ್ಮ ಹೆಸರು ಹೇಳಿದೆ. ನಿಮಗಂದ್ರ ಅವ್ರು ನೋಡ್ರಿ ಏನಾರ ಅಂದ್ರನ, ಅಯ್ಯ ಆತ್ ತಗೋ, ಎಷ್ಟು ಕಟ್ಟಿಸ್ಕೊಂಬರ್ಲೆ ಹೇಳೇವ, ಯಾರು ಬಂತಾರ ಕಟ್ಟಿಸ್ಕೊಂಬರ್ತೀನಿ ಅಂದ್ರಿ ಮಾವಾರ. ಅದಕ್ಕ ಮತ್ ನನಗಂತ ನಾ ಹೆಂಗ್ ಹೇಳಿರಿ? ಅದಕ್ಕ ನಿಮ್ಗೆ ಹೇಳೇನ್ ತಗೋರಿ, ಏನಾತ. ಅದ್ರಾಗ ನಿಮ್ಗೆ ಒಂದ್ ಮಿರ್ಚಿ ಹೆಚ್ಚಿಗೆ ಕೊಡ್ತೇನೆ ತಗೋರಿ ಅತ್ತಾರ. ನೀವೇನ್ ಬೇಜಾರ್ ಮಾಡ್ಕೊಕ್ ಹೋಗ್ಬೇಡ್ರಿ.
ಆ, ಹೌದು ಬಿಡುವ ನೀನು. ಆ, ಅಲ್ಲ, ನಿನ್ನಂತಕ್ಕೆ ಒಂದ್ 10 ಮಂದಿ ಇದ್ದು ಬಿಟ್ರೆ ಹೊಲ್ದಾನು ಮನ್ಯಾನು ಬಾಳೆ ಗನ ಸಾಕ್ತಾವ ನೋಡ್.
ನೋಡ್ರಿ, ನಾವಿವತ್ತ ಮೆಣಸಿನ ಅಗಿ ಹಚ್ಚಾಕ್ ಬಂದಿದ್ವಿ ಎಲ್ಲಾರು ಸೇರಿ. ನೋಡ್ರಿ, ಇವರೆಲ್ಲ ಇಲ್ಲೇ ನಮ್ಮ ಓನರ್ನೆಲ್ಲಾರನ್ನ ಕರ್ಕೊಂಡು ಹಚ್ಚಾಕ್ ಬಂದೇವ್ರಿ. ಈಗ ನಮ್ಗೆ ತಂಡಿ ಭಾಳ ಹತ್ತಾಕತ್ ಬಿಟ್ಟಿತ್ರಿಪ್ಪ. ಅದಕ್ಕೆ ನಾವೇನ್ ಮಾಡೇವಿ, ಈಗ ನಮ್ಮ ಮಾವರಿಗೆ ಮಿರ್ಚಿ ಚಾ ತೊಗೊಂಬ ಅಂತ ಹೇಳೇವಿ. ಮಿರ್ಚಿ ಚಾ ತಿಂದು ಮತ್ತೆ ನಮ್ಮ ಕೆಲಸ ಕಂಟಿನ್ಯೂ ಮಾಡ್ತೇವಂತ್ರಿ. ನಮ್ಮ ಅತ್ತಿ ನೋಡ್ರಿ ಇಲ್ಲ, ನಮ್ಮ ಅತ್ತಿ ಪಾಪ ಸಿಟ್ಟು ಬಂದ್ಬಿಡತ್ರಿ ಒಂದಿಟ್ಟು. ನಾನ ಬೇಜಾರ್ ಮಾಡ್ಬಿಟ್ಟೆ, ಅದಕ್ಕೆ ಹಿಂಗ ಸಿಟ್ಟಾಗ್ಯಾರ. ಅತ್ತಿಯರ, ಒಂದ್ ಸ್ವಲ್ಪ ಈ ಕಡೆ ಬರ್ರಿ, ಕಾಡ್ಸವಲ್ರಿ ನೀವು ಹಿಂದ. ನೋಡ್ರಿ ನೋಡ್ರಿ, ನಮ್ಮ ಅತ್ತಿ ಎಷ್ಟ್ ಚಂದ ಅದಾರ ನೋಡ್ರಿ. ನನ್ಕಿ ನಮ್ಮ ಅತ್ತಿ ಮಸ್ತ್ ಅದಾರ್ರಿ. ನೋಡಿ, ದುಂಡಗ ಮಕ ಹಂಗ ಪಳ ಪಳ ಹೊಳದೈತಿ. ಆದ್ರೆ ಈಗ ಸಿಟ್ಟು ಬಂದೈತಿ. ಈಗ ನೋಡಾಕ ನಿಮ್ಗೆ ಬೇಜಾರಾಗ್ಬೋದು, ಏನ್ ಅನ್ಕೊಳಕ್ ಹೋಗ್ಬೇಡ್ರಿ ಒಂದ್ ಸ್ವಲ್ಪ ಹೊತ್ತು ಹಂಗ ಅವ್ರು. ನಾನು ಈ ಲಾಗ್ನ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೇನಂತ. ಅಲ್ಲಿ ಮಟ ನೀವೆಲ್ಲ ನೋಡಾತಿರಲ್ಲ ನನ್ನ ಚಾನಲ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತಾನಂತ. ನಮ್ಮ ಅತ್ತಿ ನೋಡ್ರಿ ಪಾಪ ಎಷ್ಟ್ ಸಿಟ್ಟು ಬಂದೈತ್ ನೋಡ್ರಿ. ಅತ್ತಿಯಾರ, ಚಂದ ಒಂದ್ ಸ್ವಲ್ಪ ನಗ್ರಿ ಪಾ, ಇಲ್ಲೇ ಲಾಗ್ ಮಾಡತ್ತೀನಿ, ಹಂಗೆ ಮಾಡತ್ತೀರಿ ನೋಡ್ರಿ ಅತ್ತಿ ಇಲ್ಲೇ.